ಯಾತ್ರೆಗೆ ಬಳ್ಳಾರಿಯಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ನಡೆಯುತ್ತೆ. ಒಂದು ಸುಮಾರು ಎಂಟು ಸಾವಿರದಿಂದ ಹತ್ತು ಸಾವಿರ ಜನ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ಬಂದು ಅಟೆಂಡ್ ಮಾಡಲಿಕ್ಕೆ. ಅದು ನಡೀತಾ ಇರೋದು ನಟರಾಜ್ ಥಿಯೇಟ್ರ್ ಮುಂದೆ ರೋಡ್ ಇದೆಯಲ್ಲ, ಆ ರೋಡಲ್ಲಿ ಮಾಡ್ತಾ ಇದ್ದೀವಿ.
ನಟರಾಜ್ ಎದುರುಗಡೆ ರೋಡ್ ಬ್ಲಾಕ್ ಮಾಡಿ ಮಾಡ್ತೀವಿ.
ನಟರಾಜ್ ಮುಂದೆ ರೋಡ್ ಇದೆಯಲ್ಲ, ಆ ರೋಡ್ ಎರಡು ಸೈಡ್ ಬ್ಲಾಕ್ ಮಾಡಿ ಅಲ್ಲಿ ಮಾಡ್ತಾ ಇದ್ದೀವಿ. ಆಮೇಲೆ ಅಲ್ಲಿ ಒಂದು ಏನ ಏನಂತಾರೆ ಅದು ಸ್ಟೇಜ್ ಹಾಕಿ ಅಲ್ಲಿ
ಸ್ಟೇಜ್ ಸ್ಟೇಜ್
ವೇದಿಕೆ.
ವೇದಿಕೆ ಹಾಕಿ ಅಲ್ಲಿ ವೇದಿಕೆ ಕಾರ್ಯಕ್ರಮ ಇರ್ತದೆ ಒಂದು. ಆಮೇಲೆ ಅಲ್ಲಿಂದ ವಯಾ ಬೆಂಗಳೂರು ರೋಡ್ ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನಿಂದ ರೈಟ್ ತಗೊಂಡು ಮೋತಿವರೆಗೆ ಶೋಭಾ ಯಾ ಇದು ಜನಾಕ್ರೋಶ ಯಾತ್ರೆ
ಪ್ರತಿಭಟನಾ ಮೆರವಣಿಗೆ,
ಯಾತ್ರೆ.
ಪ್ರತಿಭಟನೆ ನಡೀತೆ,
ಮೆರವಣಿಗೆ, Rally.
Rally rally sir.
ನಾ ರ್ಯಾಲಿ ನಡೀತದೆ. ಆಮೇಲೆ ಮೋತಿ ಥಿಯೇಟ್ರಲ್ಲಿ ಡಿಸ್ಪರ್ಸ್ ಆಗುತ್ತೆ ಎಲ್ಲ ಜನಾಕ್ರೋಶ ಯಾತ್ರೆ.
ಇದು ಜ ಜನಾಕ್ರೋಶ ಯಾತ್ರನಾ ಇದು?
ಸರ್, ಯಾರ್ಯಾರು ಬರ್ತಿದ್ದಾರೆ ಸರ್ ವಿಜಯೇಂದ್ರ ಜೊತೆಗೆ?
ವಿಜಯೇಂದ್ರ ಜೊತೆ ಇನ್ನೂ ಬಂದಿಲ್ಲ ನಮಗೆ ಪಟ್ಟಿ, ಬಟ್ ಬರ್ತಾ ಇವರು ಆರ್
ಫೈನಲೈಸ್ ಆಗಿಲ್ಲ.
ಆ ಚಲವಾದಿ ನಾರಾಯಣ ಸ್ವಾಮಿ.
ಅಶೋಕ್ ಅವ್ರು ಬರ್ಬೋದು, ಚಲವಾದಿ ನಾರಾಯಣ ಸ್ವಾಮಿ ಅವ್ರು ಬರ್ಬೋದು, ಸಿ ಟಿ ರವಿ ಅವ್ರು ಬರ್ಬೋದು, ಎನ್ ರವಿಕುಮಾರ್ ಬರ್ಬೋದು. ಇನ್ನು ಫೈನಲ್ ಪಟ್ಟಿ ಬರುತ್ತೆ ನಮಗೆ, ಬಂದಾಗ ನಾವು ಶೇರ್ ಮಾಡ್ಕೊತೀವಿ ನಿಮ್ಮ ಹತ್ರ ಎಲ್ಲ.
ಫಸ್ಟು ವೇದಿಕೆ ಕಾರ್ಯಕ್ರಮ ಇರ್ತದೆ, ಆಮೇಲೆ ನಿಮ್ಮದು
ಹೌದು,
ಫಸ್ಟ್ ಪ್ರತಿಭಟನಾ ಸಭೆ ನಡೆಯುತ್ತೆ, ಆಮೇಲೆ ಮೆರವಣಿಗೆ
ಆಮೇಲೆ ಮೆರವಣಿಗೆ.
ಫಸ್ಟ್ ಸಭೆ ನಡೆಯುತ್ತೆ, ಆಮೇಲೆ
ರ್ಯಾಲಿ ಆಗುತ್ತೆ.
ರ್ಯಾಲಿ.
ಇದಿರ್ತದೆ, ರ್ಯಾಲಿ ಇರ್ತದೆ. ಮೋತಿ ಥಿಯೇಟ್ರ್ವರೆಗೆ ರ್ಯಾಲಿ ಇರ್ತದೆ.
ಅಲ್ಲಿಂದ ಹೊಸಪೇಟೆ ಇರ್ಬೇಕಲ್ಲ ಸರ್ ನೆಕ್ಸ್ಟ್?
ಆಮೇಲೆ ನೆಕ್ಸ್ಟ್ ಸಂಜೆ ಹಾಸ್ಪಿಟಲ್ಲಿ, ಹೌದು, ಒಂಬತ್ತನೇ ತಾರೀಕು ಸಂಜೆ ಐದೂವರೆ ಹಾಸ್ಪಿಟಲ್.
ಹೆಚ್ಚಿಗೆ ನಮ್ಮ
ಸರ್, ಅವತ್ತು ಬೆಳಿಗ್ಗೆ ಬರ್ತಾರಾ ಏನು ಸರ್, ಬಿಫೋರ್ ನೈಟ್ ಏನಾನ ಬರ್ತಾರೆ?
ಇಲ್ಲ, ಟೆಂಟೇಟಿವ್ ಈಗ ಇನ್ನವರೆಗೆ ಫೈನಲ್ ಕೊಟ್ಟಿಲ್ಲ ಪ್ರೋಗ್ರಾಮು, ಬಟ್ ಮುಂಚೆನೇ ಬರ್ತಾರೆ.
ಬಿಫೋರ್ ಏನೇ
ಎಂಟನೇ ತಾರೀಕೆ ಬರ್ತದೆ.
ಎಂಟನೇ ತಾರೀಕು ರಾತ್ರಿ ಬಂದು ಇಲ್ಲಿ ಉಳಿತಾರೆ.
ಓಕೆ.
ಅದು ಫೈನಲ್ ಎಲ್ಲ ನಮಗೆ ಇನ್ನೂ ಒಂದು ಎರಡು ದಿವಸದಲ್ಲಿ ಗುರ್ತಾಗುತ್ತೆ, ಯಾರು ಬರ್ತಾರೆ, ಯಾವತ್ತು ಬರ್ತಾರೆ, ಎಲ್ಲಿ ಇದು ಸ್ಟೇ ಎಲ್ಲಿ ಮಾಡ್ತಾರೆ, ಅದೆಲ್ಲ ಡೀಟೇಲ್ಸ್ ಬರುತ್ತೆ.
ಸೆಂಟ್ರಲ್ ಲೀಡರ್ಸ್ ಯಾರಿಲ್ಲ ಸರ್?
ಸೆಂಟ್ರಲ್ ಲೀಡರ್ಸ್ ಈಗ ಸದ್ಯಕ್ಕೆ ಯಾರು ಹೆಸರು ಕೊಟ್ಟಿಲ್ಲ.
Central minister sir.
Central minister ಇವ್ರು ಬರ್ತೀರಂತ ಹೇಳಿದ್ರು ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರು ಇದ್ದರು, ಬಟ್ ಇನ್ನವರೆಗೆ ಕನ್ಫರ್ಮ್ ಆಗಿಲ್ಲ.
ಜೋಶಿ ಬರ್ತಾರಂತಿದ್ರು.
ಕನ್ಫರ್ಮ್ ಆದಮೇಲೆ ನಾನು ನಿಮಗೆಲ್ಲರಿಗೂ ತಿಳಿಸ್ತೀನಿ.